ಅದು ಯಾರೋ ಮಾಡಿದ ತಪ್ಪು ಇದು, ಇನ್ಯಾರಿಗೋ ಶಿಕ್ಷೆ ಬೇಕೇ ನಮ್ಮ.
ಅಧಿಕಾರಿಗಳು ಲಂಚಕೋರು ಲೆಕ್ಕಾಚಾರ ಇರೋದು ಫುಲ್ಲು ಸೀರಿಯಸ್ ಆಗಿ. ಒಳ್ಳೊಳ್ಳೆ ದುಡ್ಡು ತಗೊಂಡ್ರು ಚೆನ್ನಾಗಿ ಆಸ್ತಿ ಮಾಡ್ಕೊಂಡು ಲೂಟ್ಲಾಗ್ತಾರೆ, ಟ್ರಾನ್ಸ್ಫರ್ ಆಗ್ತಾರೆ. ಅವ್ರ ಹತ್ರ ನಾವೇನು ಫೇಸ್ ಮಾಡೋಕ್ಕಾಗಲ್ಲ. ಗೌರ್ಮೆಂಟ್ ಅಧಿಕಾರಿಗಳು ಅವ್ರಿಗೆಲ್ಲ ಫೇಸ್ ಮಾಡಿ ಪೊಲೀಸರು ಬರ್ತಾರೆ.
ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ, ನ್ಯಾಯ ಎಲ್ಲಿದೆ?
ಏನ್ ಮಾತಾಡೋದು ನೀನು? ನಿನ್ಗೆ ಅವಕಾಶ ಕೊಡೋದಿಲ್ಲ, ನಿನ್ಗೆ ಅವಕಾಶ ಕೊಡೋದಿಲ್ಲ.
ತಲೆ ಮೇಲೆ ಹಾಕೋಬೇಕು, ಅದಕ್ಕೆ ಫೈನ್ ಅಂತ. ಅದು ಹೆಲ್ಮೆಟ್ ಇಲ್ಲ, I S I mark ಇಲ್ಲ ನೋಡಿ, ಅದೇ ಫೈನ್ ಹಾಕ್ಸಪ್ಪ ಅವ್ನಿಗೆ. ಏನ್ ಹೆಸರು ಕೇಳ್ಕೊಳ್ಳಿ, ಎಲ್ಲಿ ಅನ್ನೋನು.
ಹೋಗ್ಲಿ ಬಾ, ಹೋಗ್ಲಿ ಬಾ, ಮಾಡು, ವಿಡಿಯೋ ಮಾಡು,
ವಿಡಿಯೋ ಮಾಡಪ್ಪ. ಫೋನ್ ಹೊಡೆದೈತೆ.
ಹೋಗ್ಲಿ ಬಾ, ಹೋಗ್ಲಿ ಬಾ, ಮಾಡು, ವಿಡಿಯೋ ಮಾಡು,
ವಿಡಿಯೋ ಮಾಡಪ್ಪ. ಫೋನ್ ಹೊಡೆದೈತೆ.
ಹೋಗ್ಲಿ ಬಾ, ಹೋಗ್ಲಿ ಬಾ.
ಫೋನ್ ಬಿಡಿ ಸರ್, ಯಾಕೆ ಇಟ್ಕೊತೀರ ಫೋನ್? ಫೋನ್ ಬಿಡಿ ಸರ್, ಯಾಕೆ ಇಟ್ಕೊತೀರ ಫೋನ್? ಫೋನ್ ಬಿಡಿ ಸರ್, ಯಾಕೆ ಇಟ್ಕೊತೀರ ಫೋನ್? ಫೋನ್ ಯಾಕೆ ಇಟ್ಕೊತೀರ ಸರ್?
ಯಾಕೆ ಹೆಲ್ಮೆಟ್?
ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ, ನ್ಯಾಯ ಎಲ್ಲಿದೆ?
ಏನ್ ಲಾಭ ಅಂತೀಯಲ್ಲ ನೀನು? ಯಾಕಂತೀಯಪ್ಪ? I G ಸಾಹೇಬ್ರಿಗೆ ಏನು ಭಯ ಬೆಲೆ ಇಲ್ವಾ ನಿನ್ಗೆ? ಲೇ ಲಾಭ ಅಂತೀಯಲ್ಲ ನೀನು?
ಮೇಡಮ್ ಅವ್ರು ಬೀಳ್ಸಿದ ಸರ್.
ಹೆಂಗಂದ ನೀನ್ ಲೇ ಲಾಭರಮ್ ಅಂತ? ಲೇ ಲಾಭರಮ್ ಅಂತ ಹೆಂಗ್ ಮಾತಾಡ್ದೆ ನೀನು? ಲೇ ಲಾಭರಮ್ ಅಂತ ಹೆಂಗ್ ಮಾತಾಡ್ದೆ ನೀನು? ಲೇ ಲಾಭರಮ್ ಅಂತ ಹೆಂಗ್ ಮಾತಾಡ್ದೆ ನೀನು? ಏನ್ ಮಾತಾಡೋದು ನೀನು? ನಿನ್ಗೆ ಅವಕಾಶ ಕೊಡೋದಿಲ್ಲ.
ನಿಮ್ಗೆ ಯಾರು ಹೇಳೋರು? ಓಪನ್ ಆಗಿ ಮಾತಾಡ್ತಾ ಇದೀನಿ, ಮಾತಾಡಿ ಈಗ.
ನೀರು ಕುಡಿ, ಸುಮ್ಮನೆ.
Not leaving you. ನನ್ನ ಕೆಲಸಕ್ಕೆ ಅಡ್ಡಿ ಪಡ್ತಿದ್ಯಾ? ಇದಕ್ಕೆ ಏನೇನು ಕಾನೂನು ಕ್ರಮ ಆಗ್ಬೇಕು ಸರ್? ರಿಪೋರ್ಟ್ ರೆಡಿ ಮಾಡ್ಕೊಡ್ತೀನಿ.
ನಾನು ಇದೀನಲ್ಲ, ನನ್ನ ಜೊತೆ ಮಾತಾಡಿ. ಅವ್ರು ಮಾತಾಡೋದು ಬೇಡ, ನೀವಿಬ್ರು ಮಾತಾಡಬೇಡಿ ಅಂತ ನಾನು ಮತ್ತೆ ಹೇಳಿದ್ದೀನಿ. ನಾನು ಮಾತಾಡ್ತೀನಲ್ಲ, ಏನ್ ಸಮಸ್ಯೆ ಇದ್ರೆ ನಾನು ಮಾತಾಡ್ತೀನಿ.
ನಂಗೆ ಗೊತ್ತಾಗಿದೆ.
ಅದರಲ್ಲಿ ನಾವೇನು
ನಾನು ಬಂದಾಗ ಇಲ್ಲಿ ಆಗಿದೆ ಅಂತ ಗೊತ್ತಾಗಿದೆ. ನಾನು ಕೋರ್ಟ್ ಹತ್ರ ಹೋದೆ, ಕೋರ್ಟ್ ಕರ್ಕೊಂಡ್ಬರ್ತೀರ, ಇಲ್ಲಿಂದ ಕರ್ಕೊಂಡು ಹೋಗ್ತೀರ ಅಂತ ಹೇಳಿದ್ದಾರೆ.
ಕೋರ್ಟ್ ಹತ್ರನೇ.
ನಾನು ಕೋರ್ಟ್ ಹತ್ರ ಹೋದೆ, ಅಲ್ಲೊಬ್ರು ಲಾಯರ್ ಇದ್ರು, ನಾನು ವೇಟ್ ಮಾಡಿದೆ.
ಗುಂಪು ಕಟ್ಕೊಂಡು ಬರಕ್ಕೆ ಯಾರು
ಮೇಡಮ್
ಹೊಡಿ ಅಂತ ಇಲ್ಲ.
ನಾನು ಅವ್ರಿಗೆ ನಾನು ಅವ್ರಿಗೆ ಲೇ ಅಂತ ಹೇಳೇ ಇಲ್ಲ.
ಹೆಂಗಂದೆ ನೀನ್ ಲೇ ಲಾಭರಾಮ್ ಅಂತ? ಲೇ ಲಾಭರಾಮ್ ಅಂತ ಹೆಂಗ್ ಮಾತಾಡ್ದೆ ನೀನು?
ಆರೆ ನನ್ಗೆ ಹೇಳೇ ಇಲ್ಲ.
ಲೇ ಲಾಭರಾಮ್ ಅಂತ ಹೆಂಗ್ ಮಾತಾಡ್ದೆ ನೀನು?
ನಾನು ಅವ್ರಿಗೆ ಆ ಥರ ಬಳಸೇ ಇಲ್ಲ ಮಾತಾಡ.
ಏಯ್, ನೀನ್ ಲೇ ಲಾಭರಾಮ್ ಅಂತ ಹೆಂಗ್ ಮಾತಾಡ್ದೆ? ಹಾ? ಲೇ ಲಾಭರಾಮ್ ಅಂತ ಹೆಂಗ್ ಮಾತಾಡ್ದೆ ನೀನು?
ಈಗ ನಮ್ಗೆ ಅವಕಾಶ ಕೊಡ್ತೀರಾ ಮಾತಾಡಕ್ಕೆ?
ಏನ್ ಮಾತಾಡೋದು ನೀನು? ನಿನ್ಗೆ ಅವಕಾಶ ಕೊಡೋದಿಲ್ಲ.
ಒಂದ್ ನಿಮಿಷ ರಘು, ನೀವು ಕೇಳಕ್ ಬಂದಿದ್ಯಾ, ನಾನು ಹೇಳ್ತೀನಿ.
ನನಗೆ ಅಷ್ಟೇ ಮಾಹಿತಿ ಬೇಕಾಗಿರೋದು. ಈಗ ಬಂದ್
ಅರೆಸ್ಟ್ ಮಾಡಿದ್ದೀವಿ, ಜೈಲು ಬಿಡ್ತಾ ಇದೀವಿ, ಹೋಗು.
ಅದನ್ನೇ
ಈಗ ಬಂದ್
ಅರೆಸ್ಟ್ ಮಾಡಿದ್ದೀವಿ, ಜೈಲು ಬಿಡ್ತಾ ಇದೀವಿ, ಹೋಗು.
ಈಗ ಬಂದ್
ಅರೆಸ್ಟ್ ಮಾಡಿದ್ದೀವಿ, ಜೈಲು ಬಿಡ್ತಾ ಇದೀವಿ, ಹೋಗು.
ಅದನ್ನೇ.
ಹೇಳ್ಬೇಕಾ ಸರ್?
ಹೇಳ್ಬೇಕು, ಅಧಿಕಾರ ಇದೆ.
ಜಸ್ಟ್ ನಾವು ಬಂದಿರೋದು.
ಇನ್ಶೂರೆನ್ಸ್ ಫೈನ್ ಕಟ್ಟಪ್ಪ ನೀನು. ಹೆಲ್ಮೆಟ್ ಫೈನ್ ಕಟ್ಟು, ಫೈನ್ ಕಟ್ಸ್ರಿ. ಏನೇ
ಇಲ್ಲೇ ಇದೆಯಲ್ಲ ಸರ್ ಇದು ಹೆಲ್ಮೆಟ್
ತಲೆ ಮೇಲೆ ಹಾಕೋಬೇಕು.
ಈಗ ತಾನೇ ಜಸ್ಟ್ ನಾನು ತೆಗ್ದಿದ್ದು.
ಅದಕ್ಕೇನೆ ಫೈನ್ ಅಂತ. ಅದು ಹೆಲ್ಮೆಟ್ ಇಲ್ಲ, I S I mark ಇಲ್ಲ.
ಹಾ, ಹೆಲ್ಮೆಟ್ ಅಂತ.
ನೋಡಿ, ಅದೇ ಫೈನ್ ಹಾಕ್ಸಪ್ಪ ಅವ್ನಿಗೆ. ಗಾಡಿ ಸೀಸ್ ಮಾಡಿ.
ಇದನ್ನು ವಿಡಿಯೋ ಮಾಡು.
ನೀವು ವಿಡಿಯೋ ಮಾಡಿ, ವಿಡಿಯೋದಲ್ಲಿ ಹಾಕ್ರಪ್ಪ ಇವ್ನಿಗೆ. ಏನ್ ಹೆಸರು ತಿಳ್ಕೊಳ್ಳಿ, ಎಲ್ಲಿ ಅವನು?
ಫೋನ್ ಕಿತ್ಕೊಳ್ಳಿ ಸರ್.
ಆಯ್ತು ಆಯ್ತು, ಮಾಡು ಮಾಡು ಮಾಡು, ವಿಡಿಯೋ ಮಾಡಪ್ಪ.
ಅರುಣ, ಬಾಯ್ಲಿ.
ವಿಡಿಯೋ ಮಾಡಪ್ಪ ಸರ್. ಫೋನ್ ಹೊಡೆದೈತೆ ಸರ್.
ಹೋಗ್ಲಿ ಬಾ, ಹೋಗ್ಲಿ ಬಾ.
ಹಾ? ಫೋನ್ ಬಿಡಿ ಸರ್. ಯಾಕೆ ಕಿತ್ಕೊತೀರ ಸರ್ ಫೋನ್? ಫೋನ್ ಯಾಕೆ ಕಿತ್ಕೊತೀರ ಸರ್?
ಯಾಕೆ ಹೆಲ್ಮೆಟ್ ನೀನು ಹೆಲ್ಮೆಟ್ ಕೇಳಿದ್ರೆ ಏನು ಅಷ್ಟ ಅಷ್ಟು ಅಸಹ್ಯ ಆಗ್ತಾ ಇದೆಯಲ್ಲ?
ಯಾಕೆ ಕಿತ್ಕೊತೀರ?
ಕಾನೂನು ಪರಿಪಾಲನೆ ಮಾಡಲ್ವಾ ನೀನು?
ಏನ್ ಅಸಹ್ಯ ಮಾಡಿದೆ ನಾನು? ಏನ್ ಹೇಳ್ದೆ ಸರ್?
ಕಾನೂನು ಪರಿಪಾಲನೆ ಮಾಡಲ್ವಾ?
ನಮ್ಮ ಸೀನಿಯರ್ ಫೋನ್ ಮಾಡಕ್ ಹೋದೆ, ನೀವು ಫೋನ್ ಯಾಕೆ ಕಿತ್ಕೊತೀರ ಸರ್?
ಕಾನೂನು ಕಾನೂನು ಪರಿಪಾಲನೆ ಮಾಡಲ್ವಾ ನೀನು?
ಯಾಕೆ ಮಾಡಲ್ಲ?
ಯಾಕೆ ಹೆಲ್ಮೆಟ್ ಹಾಕಿಲ್ಲ?
ಹೆಲ್ಮೆಟ್ ಈಗ ತೆಗ್ದಿರೋದು ಸರ್ ನಾನು.
ಹೆಲ್ಮೆಟ್ ಯಾಕಪ್ಪ ಹಾಕಿಲ್ಲ?
ಈಗ ತೆಗ್ದಿರೋದು ಸರ್ ಹೆಲ್ಮೆಟ್.
ನಿನಗೆ ಕಾನೂನು ಅನ್ವಯಿಸಲ್ವಾ?
ಕಾನೂನು ಇರುತ್ತೆ, ನಾವು ಕಾನೂನು ಪ್ರಕಾರ ನಡೀತಾ ಇದ್ದೀವಿ ಸರ್.
K R S K R S ಪಾರ್ಟಿಗೆ ನಿನಗೆ ಕಾನೂನು ಅನ್ವಯಿಸಲ್ವಾ?
ಇದೆ ಸರ್, ಯಾಕಿಲ್ಲ ಸರ್? ಯಾರಿಲ್ಲ ಅಂತೀವಿ ಸರ್.
ಅದಕ್ಕೆ ಬಾ. ಆಯ್ತು, ಬಾಪ್ಪ ಇಲ್ಲಿ. ಏ, ತಗೋ, ನಡಿ, ಕರ್ಕೊಂಡ್ರಿ ಇದು ತಗೊಂಡು ತಗೊಂಡಪ್ಪ.
ಫೋನ್ ಬಿಡಿ ಸರ್. ಬಿಡ್ರಿ, ನಾನು ಕಳ್ಳ ಅಲ್ಲ, ಬಡ
ನೋಡಿ ನೋಡಿ, ಇವೆಲ್ಲ ನೋಡಿದ್ದೀವಿ ನೋಡಿ.
ಹಾ, ಆಯ್ತು ನೋಡಿ.
Medical medical.
ಮೊಬೈಲ್ ಸೀಸ್ ಆಗಿದೆ. ಗೊತ್ತಿದೆಯಪ್ಪ, ಸೀಸ್ ಮಾಡಿದ್ದೀವಿ. ರೆಕ್ವಿಸಿಷನ್ ಕೊಡಪ್ಪ. ಇದು ಮಾತ್ರೆ.